ಬೆಳಗಾವಿಯಲ್ಲಿ ಡಿಸೆಂಬರ್ 8ರಿಂದ ಚಳಿಗಾಲದ ಅಧಿವೇಶನದ ವಿರುದ್ಧ ಎಂಇಎಸ್ ಮಹಾಮೇಳಾವ್ ಯಾವುದೇ ಕಾರಣಕ್ಕೂ ಅನುಮತಿ ನೀಡಬಾರದು ಎಂದು ಕರವೇ ಜಿಲ್ಲಾಧ್ಯಕ್ಷ ವಾಜಿಮ್ ಹಿರೇಕುಡಿ ಆಗ್ರಹಿಸಿದರು. ಶನಿವಾರ ಬೆಳಗಾವಿಯ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಎಂಇಎಸ್ ಸಂಘಟನೆಯನ್ನ ನಿಷೇಧ ಮಾಡುವಂತೆ ಹಲವಾರು ಬಾರಿ ಸರ್ಕಾರಕ್ಕೆ ಒತ್ತಾಯ ಮಾಡಿದ್ರು ಎಂಇಎಸ್ ಸಂಘಟನೆ ನಿಷೇಧ ಮಾಡುತ್ತಿಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು.
ಕರ್ನಾಟಕ ರಾಜ್ಯದ ಸುಮಾರು ವರ್ಷಗಳಿಂದ ಬೆಳಗಾವಿ ಅಧಿವೇಶನ ನಡೀತಾ ಇದೆ. ಆ ಅಧಿವೇಶನ ಸಂದರ್ಭದಲ್ಲಿ ಬೆಳಗಾವಿ ಅಧಿವೇಶನ ಸರ್ಕಾರ ವಿರುದ್ಧವಾಗಿ MES ಹಾಗೂ ಶಿವಸೇನೆ ಈ ಮಹಾಮೇಳವನ್ನು ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಮಹಾಮೇಳವನ್ನು ಮಾಡೋದಕ್ಕೆ ಅನುಮತಿ ನೀಡಬಾರ್ದನ್ನುವಂತ ಒತ್ತಡ ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡ ಬಣದಿಂದ ಸುಮಾರು ವರ್ಷ ನಂತರ ಇದೆ. ಹಾಗಾಗಿ ಬೆಳಗಾವಿಯಲ್ಲಿ ಜಿಲ್ಲಾಧಿಕಾರಿ ಆಗಿರ್ಬೋದು, ಪೊಲೀಸ್ ಕಮಿಷನರ್ ಆಗಿರ್ಬೋದು, ನೀವು ಅನುಮತಿ ಕೊಡುದಿಲ್ಲ ಅಂತ ನಮಗೆ ಹೇಳ್ತಾ ಇದ್ರಿ. ಅಂದ್ರೆ ಯಾವ ರೀತಿಯಿಂದ ಅವರಿಗೆ ಅನುಮತಿ ಸಿಗ್ತಾ ಇದೆ ಅನ್ನೋದು ನಮ್ಗೆ ಅರ್ಥ ಆಗ್ತಾ ಇಲ್ಲ. ಹಾಗಾಗಿ ಬೆಳಗಾವಿ ಜಿಲ್ಲಾಡಳಿತ ಆಗಿರ್ಬೋದು, ಪೊಲೀಸ್ ಇಲಾಖೆಯವರಾಗಿರ್ಬೋದು, ಇದು ಎಲ್ಲಿಂದ ಅವರಿಗೆ ಅನುಮತಿ ಸಿಗ್ತಿದೆ, ಯಾವ ರಾಜಕಾರಣಿಯಿಂದ ಅವರಿಗೆ ಅನುಮತಿ ಕೊಡ್ತಾರ ಅನ್ನೋದು ನಮ್ಗೆ ಅರ್ಥ ಆಗ್ತಾ ಇಲ್ಲ. ಈ ಅಧಿವೇಶನ ಸಂದರ್ಭದಲ್ಲಿ ನೀವೇನಾದ್ರೂ ಮಹಾಮೇಳ ಮಾಡಕ್ಕೆ ಅನುಮತಿಯನ್ನು ಕೊಟ್ಟರು ಅವರು ಕೂಡ ನೀವು ಅನುಮತಿ ಕೊಡ್ಲಿಲ್ಲ ಅಂದ್ರೂ ಅವರು ಮಹಾಮೇಳ ಮಾಡ್ತಾರನಂತ ಹೇಳ್ತಾ ಇದಾರಲ್ಲ, ಮಾಡ್ಲಿ. ಯಾವ ಜಗತ್ತಲ್ಲಿ ಅವರು ಮಹಾಮೇಳ ಮಾಡ್ತಾ ಇದಾರಲ್ಲ, ಆ ಜಗತ್ತಲ್ಲಿ ನಮ್ಮ ನೂರಾರು ಕಾರ್ಯಕರ್ತರು ಅಲ್ಲೇ ಹೋಗಿ ಅಲ್ಲಿಂದ ನಾವು ಕಾರ್ಯಕ್ರಮವನ್ನು ಪ್ರಾರಂಭವನ್ನು ಮಾಡ್ತಾ ಇದೀವಿ. ನಾವು ಯಾಕೆ ಅವ್ರಿಗೆ ಶಾಂತಿಯಿಂದ ಹೇಳ್ತಾ ಇದೀವಿ, ಅವ್ರಿಗೆ ತಿಳಿತಾ ಇಲ್ಲ. ಕರ್ನಾಟಕ ರಾಜ್ಯದಲ್ಲಿ ಬೆಳಗಾವಿ ಒಂದು ಇಲ್ಲೇ ಯಾಕೆ ಅನ್ನೋದು ಅವ್ರಿಗೆ ಮಹಾಮೇಳವನ್ನು ಮಾಡ್ತಾರ, ಆಮೇಲೆ ಕರಾ ದಿನಾಚರಣೆ ಮಾಡ್ತಾರ, ಇದನ್ನ ನಮ್ಗೆ ಅರ್ಥ ಆಗ್ತಾ ಇಲ್ಲ. ನಾವು ಸರ್ಕಾರಕ್ಕೆ ಎಷ್ಟು ಬಾರಿ ಮನವಿ ಕೊಡೋದು, ಸರ್ಕಾರಕ್ಕೆ ಎಷ್ಟು ಬಾರಿ ನಾವು ಒತ್ತಡವನ್ನು ಮಾಡ್ಬೇಕನ್ನೋದು ನಮ್ಗೆ ತಿಳಿತಾ ಇಲ್ಲ. ಯಾಕಂದ್ರೆ ಸರ್ಕಾರ ಹೇಳೋದನ್ನ ಹತ್ರ ನಾವು ಕರ್ನಾಟಕ ರಾಜ್ಯಕ್ಕೆ ಬಂದ್ರೆ ಸರ್ಕಾರಕ್ಕೆ ನಾವು ಹೇಳಿದ ನಂತರ ಬೆಳಗಾವಿಯಲ್ಲಿ ಮಹಾಮೇಳ ಮಾಡೋದಕ್ಕೂ ಅನುಮತಿ ಕೊಡೋದಿಲ್ಲ, ಕರಾ ದಿನಾಚರಣೆ ಮಾಡಕ್ ಅನುಮತಿನೂ ಕೊಡೋದಿಲ್ಲ ಅಂತ ನಾವು ಸರ್ಕಾರ ರಾಜ್ಯ ಸರ್ಕಾರ ಹೇಳಿದಕ್ಕನೆ ನಾವು ಕೇಳಿದ್ವಿ. ಸರ್ಕಾರ ಬಂದ ನಂತರ 2 ದಿಂದ 4 ದಿನದಲ್ಲಿ ನಾವು MES ಸಂಘಟನೆ ನಿಷೇಧ ಮಾಡ್ತೇವಿ, ಗಡಿಪಾರು ಮಾಡ್ತೇವೆ ಅಂತ ನೀವು ಹೇಳಿದ್ರಿ. ಇನ್ನಾದ್ರೂ ನಿಷೇಧ ಮಾಡಿದ್ರಿ? ಇಲ್ಲ. ನಾವಿದ್ರ ನಾವು ನಾಳಿನ ತೀರ್ಮಾನದಲ್ಲಿ ಸೋಮವಾರ ಯಾವ ದಿವಸ ಅಧಿವೇಶನ ಸ್ಟಾರ್ಟ್ ಆಗ್ತಿದೆ, ಆ ಅಧಿವೇಶನ ಸಂದರ್ಭದಲ್ಲಿ ಇವ್ರು ಏನಾದ್ರೂ ಮಹಾಮೇಳ ಮಾಡಿದ್ರು ಕೂಡ ಕರ್ನಾಟಕ ರಕ್ಷಣಾ ವೇದಿಕೆ ನಿರಂತರವಾಗಿ ಖಂಡಿಸ್ತಾ ಇದೀವಿ. ಅದೇ ಜಗದಲ್ಲಿ ಹೋಗಿ ನಾವು ಮಸಿ ಬಡಿಯುವಂತ ಕೆಲಸ ಮಾಡ್ಬೇಕಾಗಿತ್ತೆ. ನಮ್ಮ ಎಲ್ಲ ಕಾರ್ಯಕರ್ತರು ತಯಾರಾಗಿದ್ದಾರೆ, ನಾವು ಎದಕ್ಕೂ ಅಂಜೋದಿಲ್ಲ. ನೀವೇನಾದ್ರೂ ಅವರಿಗೆ ಮಸಿ ಬಡಿದ್ರೆ ನಿಮ್ಮನ್ನ ಅದನ್ನ ಮಾಡ್ತೇವೆ, ಇದನ್ನ ಮಾಡ್ತೇವೆ, ಇದು ಮಾಡುದು ಕತೆ ನಿಮ್ಮಲ್ಲಿ ಇಟ್ಕೋಬಹುದು, ನಮ್ಮಂತರ್ನ ಎದುರಿಸೋದ್ ಕತೆ ಬೇಕಾಗಿಲ್ಲ. ನೀವೇನಾದ್ರೂ ಅವ್ರಿಗೆ ಅನುಮತಿ ಕೊಟ್ಟರು ಕೂಡ ನಾವು ಹೋಗಿ ಅದೇ ಜಾಗದಲ್ಲಿ ಕಾರ್ಯಕ್ರಮವನ್ನು ಮಾಡ್ತೇವೆ. ಅವ್ರು ಬಂದ್ರು ಕೂಡ ಅವ್ರನ್ನೆಲ್ಲಾರನ್ನು ಮಚ್ಚು ಬಡಿಯುವಂತ ಕೆಲಸ ಮಾಡೇ ಮಾಡ್ತೇವೆ ಅನ್ನೋದು ಈ ಮಾತನ್ನು ನಾನು ಹೇಳಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ಮಹಾರಾಷ್ಟ್ರದಲ್ಲಿ ಕೋಲ್ಹಾಪುರ ಅವೇನು ವಿಜಯ್ ಅವು ಹೇಳ್ತಾ ಇದ್ದಾನೆ, ಹೇಳಿಕೆಯನ್ನು ಕೊಡ್ತಾ ಇದ್ದಾನೆ, ಬೆಳಗಾವಿಯಲ್ಲಿ ಅಧಿವೇಶನ ಇವರಿಗೆ ಮಹಾಮೇಳವನ್ನು ಮಾಡಕ್ಕೆ ಅನುಮತಿ ನೀಡ್ಬೇಕಂತೇಳಿ. ಏನ್ ಅವ್ರ ಅಪ್ಪಂದ ಆಸ್ತಿ ಅಲ್ಲ ಬೆಳಗಾವಿ, ಅವ್ ಹೇಳಿದ್ರೆ ಅವ್ನಿಗೆ ಅನುಮತಿ ಕೊಡಾಕು. ನೀವು ಮಹಾರಾಷ್ಟ್ರದಲ್ಲಿ ಮಾಡ್ತಾ ಇದ್ರಿ ಮಾಡ್ಕೊಳ್ಳಿ, ಕರ್ನಾಟಕಕ್ಕೆ ಯಾಕೆ ಕೇಳ್ತಾ ಇದ್ರಿ ನೀವು? ಒಳ್ಳೊಳ್ಳೆ ಏನು ಕರ್ನಾಟಕ ಮಂತ್ರಿಗಳು ಬಂದ್ರೆ, ಕರ್ನಾಟಕದ MLAಗಳು ಬಂದ್ರೆ ಕೋಲ್ಹಾಪುರ ಒಳಗಡೆ ಬಿಡೋದಿಲ್ಲ ಅಂತಾನ. ಕೋಲ್ಹಾಪುರನೇನು ಅವ್ರ ಅಪ್ಪಂದಲ್ಲ, ಆ ಹುಟ್ಟಿರ್ಬೋದು ಕೋಲ್ಹಾಪುರದಲ್ಲಿ, ಆದ್ರೆ ಅಲ್ಲಿ ಸಾಕಷ್ಟು ಅಧಿಕಾರಿಗಳು ಅದಾರೆ, ಪೊಲೀಸ್ ಇಲಾಖೆ ಅದಾರೆ. ಮಂತ್ರಿಗಳು ಬಂದ್ರೆ ಒಳಗಡೆ ಬಿಡುದಿಲ್ಲ, ಮತ್ತು MLAಗಳು ಬಂದ್ರೆ ಒಳಗಡೆ ಬಿಡುದಿಲ್ಲ. ಅಲ್ಲಿ ಇದ್ದಂತ ಕನ್ನಡಿಗರಿಗೆ ತ್ರಾಸನ್ನು ಕೊಡುವಂತ ಕೆಲಸನು ಮಾತಾಡ್ತಾನ. ಇವನು ಮರಾಠಿ ಭಾಷೆ ಒಳಗೆ ನಮ್ಗೇನು ಅರ್ಥ ಆಗ್ತಾ ಇಲ್ಲ ಸರಿಯಾಗಿ, ಆದ್ರೂ ನಾವು ತಿಳ್ಕೊಂತೇವಿ. ನೀವು ಹೇಳಿಕೆಯನ್ನು ಕೊಡೋದು ದೊಡ್ಡ ಮಾತಿಲ್ಲ. ನೀವೇನಾದ್ರೂ ಬೆಳಗಾವಿಯಲ್ಲಿ ಕರ್ನಾಟಕ ಎಲ್ಲೂ ಬಂದ್ರು ಕೂಡ ನಿನ್ನ ಮಚ್ಚಿ ಬಡಿಯುವಂತ ಕೆಲಸ ಕರ್ನಾಟಕ ರಕ್ಷಣಾ ವೇದಿಕೆ ನಿರಂತರವಾಗಿ ಮಾಡ್ತಾ ಇದೆ.
ಇನ್ನು ಮಹಾರಾಷ್ಟ್ರದ ಶಿವಸೇನೆಯ ಮುಖಂಡ ವಿಜಯ್ ಧವನೆ ಕರ್ನಾಟಕ ರಾಜಕಾರಣಿಗಳಿಗೆ ಮಹಾರಾಷ್ಟ್ರಕ್ಕೆ ನಿಷೇಧ ಮಾಡುವ ಪೊಳ್ಳು ಬೆದರಿಕೆ ಹಾಕುತ್ತಿದ್ದಾನೆ. ಇದಕ್ಕೆ ಸೊಪ್ಪು ಹಾಕುವುದಿಲ್ಲ. ಒಂದು ವೇಳೆ ಬೆಳಗಾವಿಯಲ್ಲಿ ಎಂಇಎಸ್ ಮಹಾಮೇಳಾವ್ ಮಾಡಿದ್ರೆ ಅದೇ ಸ್ಥಳಕ್ಕೆ ಹೋಗಿ ಕನ್ನಡಿಗರು ತಕ್ಕ ಪಾಠ ಕಲಿಸಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. Krishna, KMM news, Belagavi.